ನನಗಂತೂ ತುಂಬಾ ಮಾಡಿದ್ದಾರೆ. ಅದು ಕೊಡಿ.
ನಮ್ಮ ಗಾನ ಗಂಧರ್ವ ಲೋಕ ತಂಡಕ್ಕೆ ನಮ್ಮ ಸ್ನೇಕ್ ಲೋಕೇಶ್ ರವರು ಇದ್ದಂತಹ ಸಮಯದಿಂದಲೂ ಕೂಡ ನಮ್ಮ ವೇದಿಕೆ ಮೇಲೆ ಯಾವಾಗಲೂ ಬಂದು ಹಾಡಿ ಅವರ ಆಶೀರ್ವಾದವನ್ನ ನೀಡ್ಕೊಂಡು ಬರ್ತಾನೆ ಇದ್ದಾರೆ. ಅವ್ರಿಗೆ ನಮ್ಮ ತಂಡದ ಪರವಾಗಿ ನಿಮ್ಮೆಲ್ಲರ ಒಂದು ಜೋರಾದ ಚಪ್ಪಾಳೆಯ ಮುಖಾಂತರ ಅವರಿಗೆ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. Thank you so much. ಹೀಗೆ ನಿಮ್ಮ ಕಲಾ ಸೇವೆ ನಮ್ಮಗಳ ಜೊತೆಯಲ್ಲಿ ಯಾವಾಗಲೂ ಹೀಗೆ ಇರಲಿ ಅಂತ ನಿಮ್ಮಿಬ್ಬರನ್ನ ನಾನು ನಮ್ಮ ತಂಡದಲ್ಲಿ ಯಾವಾಗಲೂ ಹೇಳೋದು ಶಿವಪಾರ್ವತಿ ಇದ್ದಂಗೆ ಅಂತ. ಈ ನಿಜವಾಗ್ಲೂ ನಿಮ್ಮಿಬ್ಬರನ್ನ ನೋಡಿದ್ರೆ ನಮ್ಮ ವೇದಿಕೆ ಮೇಲೆ ಬಂದಾಗ ಅಷ್ಟೇ ಸಂತೋಷ ಆಗುತ್ತೆ. Thank you, thank you so much. ಹೀಗೆ ನಮ್ಮ ಬಳಗದಲ್ಲಿ ನೀವು ಇಲ್ಲಿ ಇರಬೇಕು ಅಂತ ನಾನು ಕೇಳ್ಕೊಳ್ತೇನೆ. ಹಾಗೆ ಸುಮಿತ್ರಾ ಮೇಡಮ್ ಅಷ್ಟೇ, ಇವೆಲ್ಲ ಎಷ್ಟು ಖುಷಿ ಆಗುತ್ತೆ ಅಂದ್ರೆ ನಮ್ಮ ಟೀಮಲ್ಲಿ ಇರೋದು ಅಷ್ಟೇ ಸಂತೋಷ.
Sumitra madam
Thank you, thank you so much. ಹಾಗೆ ನಿಂತ್ಕೊಳ್ಳಿ, ಅವ್ರಿಗೂ ಒಂಚೂರು ಒಂದು ಕಿರುಕಾಣಿಕೆಯನ್ನ ನೀಡಬೇಕಾಗುತ್ತೆ.
ಎಷ್ಟೋ ಜನಕ್ಕೆ ದೇವ್ರಿಗೆ ಮನ್ಸು ಕೊಡ್ಬೇಕಲ್ಲ.
ಅಲ್ಲ ಬನ್ನಿ ಕೂತ್ಕೊಳ್ಳಿ ನೀವು.
ನಿಮ್ಗೆ ಖಾಲಿ ದೋಸೆ ಎಲ್ಲ ಕೊಡಲ್ಲ.
Thank you. ನಮ್ಮ ಗಾನಗಂಧರ್ವ ಲೋಕ ತಂಡದ ಅನ್ನಪೂರ್ಣೇಶ್ವರಿ ಸುಮಿತ್ರಾ ಮೇಡಮ್ ರವರು ನಮ್ಮ ಎಷ್ಟೋ ಜನಕ್ಕೆ ನಿಜವಾಗ್ಲೂ ಒಂದು ಅನ್ನದಾತೆ ಸುಖಿ ಭವ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಅನ್ನಪೂರ್ಣೆ
ಅನ್ನಪೂರ್ಣೆ ಸದಾಪೂರ್ಣೆ ಒಂದು ಪದ್ಯನೇ ಇದೆ, ಅದು ಹೇಳಲಿಕ್ಕೆ ಆಗಲ್ಲ ನನಗೆ. ತುಂಬಾ ಅದ್ಭುತವಾದಂತಹ ಕಲಾಪೋಷಕಿ ಅಂತಾನೆ ಹೇಳ್ಬೇಕಾಗುತ್ತೆ. ನಿಜವಾಗ್ಲೂ ಒಂದು ಜೋರಾದ ಚಪ್ಪಾಳೆ ದಯಮಾಡಿ ನನ್ನ ವೈಯಕ್ತಿಕವಾಗಿ ಕೇಳ್ಕೊಳ್ತೇನೆ, ಒಂದು ಜೋರಾದ ಚಪ್ಪಾಳೆ ಮುಖಾಂತರ ಅವರಿಗೆ ಧನ್ಯವಾದಗಳನ್ನ ನಮ್ಮ ಗಾನಗಂಧರ್ವ ತಂಡದ ಪರವಾಗಿ ಅವರಿಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ನಾನು ಒಂದ್ಸಲ
Rajanna sir, Panchamukhi Rajanna sir, please ವೇದಿಕೆ ಹತ್ರ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ನಾನೇ ಸ್ಪಾನ್ಸರ್ ಮಾಡ್ತಾರ.
Thank you madam, thank you so much. Thank you so much Sumitra madam, thank you so much. ಹಾಗೆ ನಮ್ಮ ಪಂಚಮುಖಿ ರಾಜಣ್ಣವರು ನಮ್ಮ ಒಂದು ಗಾನಗಂಧರ್ವ ಲೋಕ ತಂಡದ ಒಂದು ಚಿಕ್ಕ ಕಿರುಕಾಣಿಕೆಯನ್ನ ಸ್ವೀಕಾರ ಮಾಡಬೇಕು ಅಂತ ನಾನು ಈ ಮೂಲಕ ಕೇಳ್ಕೊಳ್ತೇನೆ. ಅವರು ತುಂಬಾ ಅದ್ಭುತವಾದಂತಹ ಕಾರ್ಯಕ್ರಮವನ್ನ ಮೈಸೂರಿನಲ್ಲಿ ಮಾಡಿದ್ರು. ನಾನು ಆ ಒಂದು ಕಾರಣಾಂತರಗಳಿಂದ ನನ್ನ ಕಾರ್ಯಕ್ರಮಕ್ಕೆ ಹೋಗಕ್ಕಾಗ್ಲಿಲ್ಲ. ಕ್ಷಮೆಯನ್ನು ಈ ಮೂಲಕ ನಾನು ಕೇಳಲಿಕ್ಕೆ ಇಷ್ಟಪಡ್ತೇನೆ. ಅವರ ಕುಟುಂಬಕ್ಕೆ ಆಯುಸ್ಸು, ಆರೋಗ್ಯ, ಸುಖ, ಶಾಂತಿ ಎಲ್ಲವನ್ನು ಕೊಟ್ಟು ತಾಯಿ ಚಾಮುಂಡೇಶ್ವರಿ ಕೊಡ್ಲಿ ಅಂತ ಹೇಳ್ತೀನಿ. ಯಾಕೆಂದ್ರೆ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಒಂದು ನೆನಪಿನಲ್ಲಿ ಒಂದು ಕಾರ್ಯಕ್ರಮವನ್ನ ಯಾವಾಗ್ಲೂ ಮಾಡ್ತಾ ಇರ್ತಾರೆ. ನಿಮ್ಮ ಈ ಕಲಾ ಸೇವೆ ಯಾವಾಗ್ಲೂ ನಮ್ಮ ಒಂದು ಕಲಾವಿದರಿಗೆ ಅರ್ಪಣೆಯಾಗಿ ಯಾವಾಗ್ಲೂ ಮಾಡ್ತಾ ಇರ್ತೀರಾ. ಒಂದು ಜೋರಾದ ಚಪ್ಪಾಳೆಯ ಮುಖಾಂತರ ಅವರಿಗೆ ಒಂದು ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ ಪಂಚಮುಖಿ ರಾಜಣ್ಣ ಅವರಿಗೆ. Thank you so much, thank you, thank you so much. ಹಾಗೆ ಕನಕ ಮೇಡಮ್ ರವ್ರಿಗೂ ಕೂಡ ನಮ್ಮ ತಂಡದ ಪರವಾಗಿ ಒಂದು ಚಿಕ್ಕ ಕಿರುಕಾಣಿಕೆಯನ್ನು ನೀಡುವುದರ ಮುಖಾಂತರ
ಇವರು ಕಣ್ಣಿಗೆ ಅಕ್ಕ.
ನಮ್ಮ ಜೂನಿಯರ್ ಎಸ್ ಜಾನಕಿ ಅಂತಾನೆ ನಾವೆಲ್ಲರೂ ಕೂಡ ಪ್ರಚಲಿತರು. ನಮ್ಮ ಕನಕಮ್ಮ ಅವರು ತುಂಬಾ ಅದ್ಭುತವಾದಂತಹ ಗಾಯಕಿ, ನಮ್ಮಗಳ ಜೊತೆನಲ್ಲಿ ಯಾವಾಗ್ಲೂ ಕೂಡ ಬರ್ತಾರೆ. ತುಂಬಾ ಖುಷಿ. ಅವರು ಒಂದ್ಸಲ ಸುಮ್ಮನೆ ಅಲ್ಲಿ ನಿಂತ್ಕೊಂಡು ನಾನು ಹೋಗ್ತೀನಿ ನಾನು ಹೋಗ್ತೀನಿ ಅಂತಾರೆ. ನಂಗೆ ಅದು ನೋಡಕ್ಕೆ ಒಂಥರ ಖುಷಿ ಆಗುತ್ತೆ. Thank you so much. ನಿಮ್ಮ ಒಂದು ಪ್ರೀತಿ ನಮ್ಮ ಮೇಲೆ ಯಾವಾಗ್ಲೂ ಹೀಗೆ ಇರಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಒಂದು ಜೋರಾದ ಚಪ್ಪಾಳೆಯ ಮುಖಾಂತರ ಅವರಿಗೆ ಗೌರವ ಸಮರ್ಪಣೆಯನ್ನು ನಾನು ಮಾಡ್ಲಿಕ್ಕೆ ಇಷ್ಟಪಡ್ತೇನೆ. Thank you. ಒಳ್ಳೆ ಅದ್ಭುತವಾದಂತಹ ಕಲಾವಿದರು ನಮ್ಮಗಳ ಜೊತೆನಲ್ಲಿ ಇರಿದ್ರೆ ತುಂಬಾ ಸಂತೋಷ ಆಗುತ್ತೆ. Thank you, welcome madam, thank you. ಮೊದಲನೇ ದಿನವೇ ಒಲಿದೆ ಎಂಬ ಗೀತೆಯನ್ನ ಹಾಡ್ತಾ ಇದ್ರೆ ನಮ್ಮ ಕನಕ ಮೇಡಮ್. ನನಗೆ ಅದು ಬರಲ್ಲ. Green green.
Check check
Hello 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 ತಗೊಳ್ಳಿ. Check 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 check.
ಚೂರು ನೋಡಿ ನೋಡಿ ಸೌಂಡ್ ಕೊಡಿ ಸರ್ ಇದಕ್ಕೆ.
ಸ್ಟಾರ್ಟ್ ಮಾಡೋಣ.